ವಾರಣಾಸಿ ಭಾರತ ಕಂಡ ಅತಿ ಪುಣ್ಯಭೂಮಿಯಲ್ಲಿ ವಾರಣಾಸಿ ಕೂಡ ಒಂದು. ಈ ವಾರಣಾಸಿಯಲ್ಲಿ ನಡೀತಕ್ಕಂಥ ಜಗತ್ಪ್ರಸಿದ್ಧ ಗಂಗಾ ಆರತಿ ಇದು. ಇದರಲ್ಲಿ ಭಾಗವಹಿಸುವುದು, ಇದನ್ನು ನೋಡುವುದೇ ಒಂದು ಪುಣ್ಯದ ಭಾಗ್ಯ. ಈ ಗಂಗಾ ಆರತಿ ಮುಗಿಸಿಕೊಂಡ ನಂತರ ನಾವು ನಾವೆಯಲ್ಲಿ ಬೋಟಲ್ಲಿ ಮರಳಿ ಬರುವಾಗ ಗಂಗೆಗೆ ದೀಪವನ್ನು ಸಮರ್ಪಣೆ ಮಾಡುವ ಕ್ರಿಯೆ ನಡೆದಿತ್ತು. ನಾವು ಕೂಡ ಮೂರು ದೀಪಗಳನ್ನು ಗಂಗೆಗೆ ಅರ್ಪಿಸಿದೆವು. ತುಂಬ ಚೆನ್ನಾಗಿ ಗಂಗೆಯಲ್ಲಿ ದೀಪಗಳು ಅರ್ಪಣೆ ಆದವು. ಇದನ್ನು ತಮ್ಮೊಂದಿಗೆ ಹಂಚಿಕೊಳ್ಳಬೇಕಂತ ಮನಸ್ಸಾಯಿತು. ಆದ್ದರಿಂದ ನೋಡಿ, ಗಂಗೆ ಕೂಡ ಎಷ್ಟು ಸಮೃದ್ಧವಾಗಿದ್ದಾಳೆ, ಎಷ್ಟು ಚೆನ್ನಾಗಿದ್ದಾಳೆ, ಶುದ್ಧವಾಗಿದ್ದಾಳೆ. ಅದೇ ರೀತಿ ನಾವು ಗಂಗೆಯಲ್ಲಿ ಸಮರ್ಪಣೆ ಮಾಡಿದ ದೀಪಗಳು ಕೂಡ ಚೆನ್ನಾಗಿ ದಡ ತಲುಪಿದೆವು. ಜೀವನದಲ್ಲಿ ಒಮ್ಮೆ ಗಂಗೆ ಹಾಗೂ ವಾರಣಾಸಿ ಕ್ಷೇತ್ರವನ್ನು ನೋಡಲೇಬೇಕಾದಂಥ ಒಂದು ಪುಣ್ಯಭೂಮಿ, ಒಂದು ಸಮೃದ್ಧ ಭೂಮಿ, ಒಂದು ಶಿವನ ವಾಸಸ್ಥಾನ ಅಂತ ಹೇಳಿ ಪುರಾಣಗಳಲ್ಲಿ ಉಲ್ಲೇಖ ಇದೆ.